ಬೆಂಗಳೂರಿಗೆಲ್ಲ ಹೋಗಿ ಕಂಪನಿಯಲ್ಲಿ ಕೆಲಸ ಮಾಡ ಅಂತ ಅಂತಿರ್ತಾರೆ, ಅದ್ರ ಬಗ್ಗೆ ಏನಂತ ಹೇಳ್ತಾರೆ ಯುವಕರಿಗೆ?
ಅಲ್ಲಿ ಸುಮ್ಮನೆ ಇಪ್ಪತ್ತ್ ಮೂವತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳಕ್ಕೆಲ್ಲ ಸುಮ್ಮನೆ ಊಟ ಅದು ಇದು ಏನು ಸೆಟ್ ಆಗಲ್ಲ ಸರ್.
ಹೌದು
ಮಲ್ಗಕ್ಕೂ ಸಹ ಬಿಡಲ್ಲ ಅಲ್ಲಿ ಕಂಪ್ನಿಲಿ ಎಲ್ಲ.
ಹೌದು,
ಹಾ ಇಲ್ಲಿ ನಮ್ಮ ಹತ್ರ ನಮ್ ನಮ್ ಕೆಲ್ಸ ಹಾ ನಮ್ ಕೆಲಸ ನಾವು ಯಾವಾಗ ಬೇಕಾದ್ರೂ ಮಾಡ್ಬೋದು, ಯಾವಾಗ ಬೇಕಾದ್ರೂ ಬಿಡ್ಬೋದು.
ನಮಗ್ ನಾವೇ ಬಾಸ್ ಇದಂಗೆ. ಸಾಕಾಣಿಕೆಯಲ್ಲಿ ಲಾಸ್ ಆಗಕ್ಕೆ ಮುಖ್ಯವಾಗಿ ಕಾರಣ ಏನು ಕರಿಯಪ್ಪ ಅವ್ರೆ?
ಏನು ದುಡ್ಡಿದೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಸಂತೆಗೆ ಬಂದ್ಬಿಡ್ತಾರೆ ಸರ್ ರೈತರು ಗೊತ್ತಿಲ್ದೇನೆ.
ಹಾ
ಅಲ್ಲಿ ಯಾವ ತರ ಮರಿ ತಗೋಬೇಕು, ಯಾವ ತರ ಸೆಲೆಕ್ಷನ್ ಮಾಡ್ಬೇಕಂತ ಹೇಳಿ ಗೊತ್ತಿರಲ್ಲ ಸರ್. ಈಗ ಒಂದ್ ಐವತ್ ಮರಿ ಲಾಟ್ ಇದ್ರೂನು ಐವತ್ ಮರಿನೂ ಪರ್ಚೇಸ್ ಮಾಡ್ಬಿಡ್ತಾರೆ ಸರ್.
ಹೌದು.
ಹಾ ಗಟ್ಟಿ ಹಾ ಕಾಲ್ ಹತ್ರ ಇರ್ಬೇಕು, ಈಗ ಹಾ ಮಿಂಚಿರ್ಬೇಕು ಸರ್.
ಅಂದ್ರೆ ಕಾಲ್ ಎತ್ತರ ಇರ್ಬೇಕು, ಹೈಟ್ ಇರ್ಬೇಕು, ಶೈನಿಂಗ್ ಮಿಂಚಿರ್ಬೇಕು ಮರಿ.
ಮತ್ತೆ ಕೈ ಹಾಕಿದ್ರೆ ಹಿಂಗ್ ಗಟ್ಟಿ ಇರ್ಬೇಕು ಸರ್. ಇದ್ರಲ್ಲಿ ಏನಿಲ್ಲ ಸರ್, ತಿಂಗಳಿಗೆ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ ಒಂದು ಮೂರ್ ಸಾವಿರ ಹೆಂಗಾದ್ರೆ ಒಂದ್ ಬ್ಯಾಚಿಗೆ ಉಳಿದೇ ಉಳಿ ಸರ್ ಒಂದ್ ಮರಿಗೆ.
ಓಹೋ ಹ್ಮ್ ಓಕೆ. ಎಷ್ಟ್ ತಿಂಗಳ ಸಾಕಾಣಿಕೆ ಮಾಡೋದು ಬೆಸ್ಟ್ ಅಂತೀರಾ?
ಹಾ ಮೂರೇ ತಿಂಗಳೇ ಸಾಕು ಸರ್.
ಮೂರ್.
ಎಲ್ಲರೂ ಉದ್ದ ಬೀಸ ಸೈನಿಂಗ್ ಎಲ್ಲ ಇರ್ಬೇಕು ಸರ್ ಮರಿಗಳು.
ಓಕೆ.
ಇದೇ ತರ ಮರಿನೇ ನಾನು ತೆಗ್ಕೊಡ್ತೀನಿ ಸರ್ ಅವ್ರಿಗೆ.
ಹಾ,
ನಮ್ಮ ಹತ್ರ ನಮ್ಮ ಸಂತೆಲ್ಲಾದ್ರೂ ತಕ್ಕೊಡ್ತೀನಿ ಸರ್. ನಮ್ಮ ಫಾರಮ್ ನಲ್ಲಿ ಇರೋವೇ ಬೇಕಂದ್ರೂ ನಮ್ಮ ಹತ್ರ ಎಲ್ಲ ಸೆಟ್ ಮಾಡಿ ಸೆಟ್ ಮಾಡಿರೋವೇ ಇರ್ತಾವ ಸರ್ ಅವೆಲ್ಲ.
ಇಲ್ಲ ನಮ್ಗೆ ಸಂತೆಯಲ್ಲೇ ಕೊಡಿಸಿ ಅಂದ್ರೆ ಕೊಡಿಸ್ತಾರೆ ಅವ್ರಿಗೆ.
ಅವ್ರಿಗೆ ಅಂದ್ರೆ ಈಗ ಎಲ್ಲಾ ರೀತಿಯಿಂದ ಅನುಭವ ಆಗಿರುತ್ತಲ್ಲ ಸರ್, ಅಂತವ್ರಿಗೆ ಮಾತ್ರ ಸಂತೆಲ್ಲಿ ಇದ್ ಮಾಡ್ಕೊಡ್ತೀನಿ ಸರ್.
ಹೌದು.
ಈಗ ಕೂಕನ್ಪಳ್ಳಿ ಮತ್ತೆ ಸಿಂಧನೂರು ಮತ್ತೆ ಅಮೀನಗಡ, ಕೇರೂರು ಎಲ್ಲಾ ಮಾರ್ಕೆಟ್ಗೂ ಹೋಗ್ತಾ ಇರ್ತೀನಿ ಸರ್.
ಹಾ ಹಾ ಎಲ್ಲಾ ಮಾರ್ಕೆಟ್ ಅಲ್ಲಿ.
ಹಾ
ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದ್ರೆ ಕೊಪ್ಪಳ ಜಿಲ್ಲೆಯ ಆ ಕುಂಕುಂಪಲ್ಲಿ ಸಂತೆ ಅಂತ ಕೇಳಿರ್ಬೋದು ನೀವು. ಅಲ್ಲಿಂದ ಒಂದ್ ಎರಡು ಕಿಲೋಮೀಟರ್ ಇದೆ ಗ್ರಾಮ. ಸೊ ಕರಿಯಪ್ಪ ಅವರು ನಮ್ ಜೊತೆ ಇದ್ದಾರೆ. ಅವ್ರು ಏನಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು. ಮೊದಲೆಲ್ಲ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ಬೆಂಗಳೂರಲ್ಲಿ ಕೆಲಸ ಬಿಟ್ಟು ಡಿಗ್ರಿ ಮುಗಿಸಿ ಎಲ್ಲ ಕೆಲಸ ಬಿಟ್ಟು ಆಮೇಲೆ ಅವ್ರದೇ ಅದೇನಂತಂದ್ರೆ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಮರಿಗಳು ನೋಡಿ ಕಾಣ್ತದೆ ಎಲ್ಲ ಏನಂತಂದ್ರೆ ಯೂನಿಕ್ ಮರಿಗಳಿದಾವ. ಮತ್ತೆ ರೈತರಿಗೆ ಯಾರೇ ಬೇಕಂತಂದ್ರೆ ಸಂತೆಯಲ್ಲಿ ಏನಂತಂದ್ರೆ ಮರಿಗಳನ್ನ ಕೊಡಿಸ್ತಂತ ಹೇಳ್ತಾರ ಅವರು. ಅವ್ರ ಹತ್ರ ಬೇಕಾಗಿರುವಂತ ನೋಡಿ ಕಾಣ್ತದೆ ಎಲ್ಲ ಏನಂತಂದ್ರೆ ಶೈನಿಂಗ್ ಇರುವಂತ ಮರಿಗಳು ಬೇಕಾದ್ರೆ ನಿಮ್ಗೆ ಸಿಗುತ್ತೆ, ಅಥವಾ ಸಂತೆಯಲ್ಲಿ ನಿಮ್ಗೆ ಕೊಡಿಸಿ ಅಂತಂದ್ರೆ ಸಂತೆಯಲ್ಲಿ ಕೊಡಿಸ್ತಂತ ಹೇಳಿದಾರೆ ಅವರು. ಸೊ ಬನ್ನಿ ಅವ್ರ ಜೊತೆ ಏನಂತಂದ್ರೆ ಸಂಪೂರ್ಣವಾದ ವಿಡಿಯೋ ಮಾಡ್ತೀನಿ ನಾನು. ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಕರಿಯಪ್ಪ ಅವರೇ, ನಮಸ್ಕಾರ.
ಸರ್ ನಮಸ್ತೆ ಸರ್. ನಿಮ್ ನಿಮ್ ಚಾನಲ್ ತುಂಬಾ ದಿನದಿಂದ ನೋಡ್ತಿದೀವಿ ಸರ್ ನಾವು.
ಓಕೆ, ಖುಷಿ ಅನ್ಸಿತ್ತು ಕರಿಯಪ್ಪ ಅವರೇ ನಿಮ್ಮ ಹತ್ರ ಬಂದು ಕೊಪ್ಪಳ ಜಿಲ್ಲೆಗೆ. ನಿಮ್ಮ ಹೆಸರು ಎಲ್ಲ ಪರಿಚಯ ತಿಳಿಸ್ಕೊಡಿ.
ಹಾ ಸರ್, ನಮ್ಮ ಹೆಸರು ಕರಿಯಪ್ಪ ಅಂತೇಳಿ ಸರ್. ನಮ್ದು ಇದೆ ಕೊಪ್ಪಳ ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು, ಇದೆ ಕೂಕನ್ಪಳ್ಳಿ ನಿಯರ್ ನಮ್ಮ ಒಂದು ಅಲ್ಲಿಂದ ಒಂದ್ ಎರಡು ಕಿಲೋಮೀಟರ್ ಸರ್ ನಮ್ಮೂರು.
ಓಕೆ ಸರ್, ಮೊದಲು ಏನ್ ಮಾಡ್ತಾ ಇದ್ರಿ, ಯಾವ ತರ?
ಸರ್ ಮೊದಲು ನಾವೆಲ್ಲ ಕಾಲೇಜ್ಗೆ ಓದ್ಕೊಂಡು ಈಗ ಡಿಗ್ರಿ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಒಂದ್ ನಾ ಒಂದ್ ಎರಡ್ ಮೂರು ವರ್ಷದಿಂದ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ವಿ ಸರ್.
ಓಕೆ.
ಅವೇನು ಅಷ್ಟೇನು ಇದು ಅನಿಸ್ಲಿಲ್ಲ ಸರ್. ಈಗ ನಮ್ಮ ನಿಯರ್ ಕೂಕನ್ಪಳ್ಳಿ ನಮ್ಗೆ ಹತ್ರ ಆಗೋದ್ರಿಂದ ಆ, ಮರಿಗಳು ತಗೊಂಡು ಸಾ ನಾವೇ ಸಾಕಾಣಿಕೆ ಮಾಡ್ಬಿಟ್ರೆ ಚೆನ್ನಾಗಾಗುತ್ತಲ್ಲ ಅಂತೇಳಿ ಸರ್.
ಹ್ಮ್ ಸಾಕಾಣಿಕೆ ಮಾಡೋಣ,
ನಾವು ನಮ್ಮ ಮೊದ್ಲಿಂದಾನು ನಮ್ಮ ಅಪ್ಪವ್ರು ಇದ್ರಲ್ಲೇ ಎಲ್ಲ ಅನುಭವ ಇದ್ರು ಸರ್.
ಕುರಿ ಸಾಕಾಣದಲ್ಲ
ಕುರಿ ಸಾಕಾಣಿಕೆಯಲ್ಲೇ ಅವ್ರಿಗೂ ಅನುಭವ ಇದೆ ಸರ್.
ಅನ್ಬೋದು. ಓಕೆ
ಅದ್ರ ಜೊತೆಗೆ ಅವು ನಮ್ಮ ಇವರು ಕೆಂಗೂರಿನೂ ಅವೇ ಸರ್. ಅವು ಅದ್ರಲ್ಲೂ ನಮ್ಮ ಅಪ್ಪರಿಗೆ ಅನುಭವ ಇತ್ತು ಸರ್.
ಓಕೆ
ಅವನು ಸಾಕ ಅದನ್ನು ಮಾಡ್ಕೊಂತಾನ ಅವರು ಇದ್ರ ಇದನ್ನು ಮಾಡ್ತಿದ್ರು.
ಓಕೆ.
ನನಗೂ ಹೇಳ್ತಿದ್ರು ಸರ್ ಅವರು, ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀಯ, ಇದು ಇದನ್ನೇ ಮಾಡ್ಕೊಂಡು ಹೋಗ ಅಂತೇಳಿ. ನಾನು ಅವಾಗ ಕೇಳಿಲ್ಲ, ಬಟ್ ಇವಾಗ ಅನುಭವ ಆಗಿದೆ ಸರ್.
ಹೌದು ಹೌದು,
ಹಾಗಾಗಿ ಈಗ ಒಂದು ಅರವತ್ತು ಮರಿ ನನ್ನ ಸ್ಟಾರ್ಟಿಂಗ್ ಸಾಕಾಣಿಕೆ ಮಾಡ್ತಿದ್ದೆ.
ಅರವತ್ತು ಮರಿ ಇದಾವೆ ಎಲ್ಲಾನು.
ಹಾ
ಸೊ ಎಲ್ಲಾನು ನೋಡಕ್ ಯುನಿಕ್ ತಳಿಗಳಿದಾವ. ಸೊ ಬೆಂಗಳೂರಲ್ಲಿ ಇದ್ದಾಗ ಹೆಂಗ್ ಅನ್ಸಿದೆ? ಬೆಂಗಳೂರಲ್ಲಿ ಅಲ್ಲಿ ಕೆಲ್ಸಕ್ಕೆ ಇಲ್ಲಿಗೆ ಹೆಂಗ್ ಅನ್ಸ್ತಾ ಇದೆ ಈಗ?
ಏ
ತುಂಬಾ ಜನ ಅಂತಾರೆ ಬೆಂಗಳೂರಿಗೆಲ್ಲ ಹೋಗಿ ಕಂಪನಿಯಲ್ಲಿ ಕೆಲಸ ಮಾಡ ಅಂತ ಅಂತಿರ್ತಾರೆ, ಅದ್ರ ಬಗ್ಗೆ ಏನಂತ ಹೇಳ್ತಾರೆ ಯುವಕರಿಗೆ?
ಅಲ್ಲಿ ಸುಮ್ಮನೆ ಇಪ್ಪತ್ತ್ ಮೂವತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳಕ್ಕೆಲ್ಲ ಸುಮ್ಮನೆ ಊಟ ಅದು ಇದು ಏನು ಸೆಟ್ ಆಗಲ್ಲ ಸರ್.
ಹೌದು
ಮಲ್ಗಕ್ಕೂ ಸಹ ಬಿಡಲ್ಲ ಅಲ್ಲಿ ಕಂಪ್ನಿಲಿ ಎಲ್ಲ.
ಹೌದು,
ಹಾ, ಇಲ್ಲಿ ನಮ್ಮ ಆದ್ರೆ ನಮ್ ನಮ್ ಕೆಲ್ಸ, ಹಾ ನಮ್ ಕೆಲಸ ನಾವು ಯಾವಾಗ ಬೇಕಾದ್ರೂ ಮಾಡ್ಬೋದು, ಯಾವಾಗ ಬೇಕಾದ್ರೂ ಬಿಡ್ಬೋದು ಬಿಡ್ಬೋದು ಸರ್.
ನಮಗ್ ನಾವೇ ಬಾಸ್ ಇದಂಗ. ಹೌದ್ ಹೌದು, ಕರೆಕ್ಟ್.
ಇದ್ರಲ್ಲಿ ಏನಿಲ್ಲ, ಬೆಳಗ್ಗೆ ಒನ್ ಟೈಮು ಮತ್ತೆ ನೈಟ್ ಒನ್ ಟೈಮ್ ಅಷ್ಟೇ ಸರ್. ನಾವು ಇದ್ರಲ್ಲಿ ಏನು ಜಾಸ್ತಿ ಕೆಲಸ ಮಾಡಲ್ಲ.
ಏನ್ ಮಾಡಂಗಿಲ್ಲ ಅಲ್ವಾ?
ಹಾ ಹಾ ಸರ್.
ಓಕೆ ಓಕೆ ಸರ್, ಈಗ ಮೇನ್ ಟಾಪಿಕ್ ಬರೋಣ. ಈಗ ರೈತರು ತುಂಬಾ ಜನ ಕೇಳ್ತಾ ಇರ್ತಾರೆ ಸರ್, ಫಸ್ಟ್ ಸಾಕಾಣಿಕೆಯಲ್ಲಿ ಲಾಸ್ ಆಗಕ್ಕೆ ಮುಖ್ಯವಾಗಿ ಕಾರಣ ಏನು ಕರಿಯಪ್ಪ ಅವ್ರೆ?
ಮುಖ್ಯವಾಗಿ ಸರ್ ಅಂದ್ರೆ ಏನ್ ದುಡ್ಡಿದೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಸಂತೆಗೆ ಬಂದ್ಬಿಡ್ತಾರೆ ಸರ್ ರೈತರು, ಗೊತ್ತಿಲ್ದೇನೆ.
ಹಾ
ಅಲ್ಲಿ ಯಾವ ತರ ಮರಿ ತಗೋಬೇಕು, ಯಾವ ತರ ಸೆಲೆಕ್ಷನ್ ಮಾಡ್ಬೇಕಂತ ಹೇಳಿ ಗೊತ್ತಿರಲ್ಲ ಸರ್. ಈಗ ಒಂದ್ ಐವತ್ ಮರಿ ಲಾಟ್ ಇದ್ರೂನು ಒಂದು ಅದ್ರಲ್ಲಿ ಐವತ್ ಮರಿನೂ ಪರ್ಚೇಸ್ ಮಾಡ್ಬಿಡ್ತಾರೆ ಸರ್.
ಹೌದು, ಹಾ ಹಾ
ಅದ್ರಲ್ಲಿ ನಾವು ಯಾವಾಗಂದ್ರೆ ಈ ತರ ಕಲರು ಶೈನಿಂಗ್ ಇರೋ ಮರಿನೇ ಇದ್ ಮಾಡ್ಬೇಕು ಸರ್ ನಾವು.
ಹ್ಮ್ ಓ ಹೋ ಹೋ, ಅಂದ್ರೆ ಕಾಲ್ ಎತ್ತರ ಇರ್ಬೇಕು, ಹೈಟ್ ಇರ್ಬೇಕು, ಶೈನಿಂಗ್ ಮಿಂಚಿರ್ಬೇಕು ಮರಿ.
ಹಾ ಗಟ್ಟಿ, ಹಾ ಕಾಲ್ ಹತ್ರ ಇರ್ಬೇಕು. ಈಗ ಹಾ ಮಿಂಚಿರ್ಬೇಕು ಸರ್, ಮತ್ತೆ ಕೈ ಹಾಕಿದ್ರೆ ಹಿಂಗ್ ಗಟ್ಟಿ ಇರ್ಬೇಕು ಸರ್ ಇದ್ರಲ್ಲಿ.
ಓ ಹೋ ಹೋ, ಅಂದ್ರೆ ಬೇಗ ಬೆಳವಣಿಗೆ ಬರ್ತದೆ ಮರಿಗಳು.
ಹಾ ಬೇಗ ಬೆ- ಬೆ- ಬೇಗ ಬೆಳವಣಿಗೆ ಬರುತ್ತೆ. ಇಲ್ಲೇ ನೋಡ್ರಿ, ಇದು ಇದು ಜುಬ್ರು ಜುಬ್ಲು ಜುಬ್ಲು ಮರಿ ಸರ್ ಇದು.
ಓಕೆ ಓಕೆ ಓಕೆ,
ನಾವು ನಾಲ್ಕು ತಿಂಗಳಲ್ಲ, ಮೂರ್ ತಿಂಗಳು ಐತೆ ಆರು ತಿಂಗಳು ಮೇಯಿಸಿದ್ರು ಇದು ಗ್ರೋತಿಂಗ್ ಬರಲ್ಲ ಸರ್, ಬರಲ್ಲ.
ಬರಲ್ಲ, ಈ ತರ ತಗೋಬಾರ್ದು.
ಹಾ
ಓಕೆ ಓಕೆ, ಈ ತರ ಎಲ್ಲ ಆಯ್ಕೆ ಮಾಡೋದು ಇಂಪಾರ್ಟೆಂಟ್ ಅಂದ್ರೆ ಮರಿಗಳಲ್ಲಿ.
ಹಾ ಮರಿ ಫಸ್ಟ್ ನಾವು ಎಡವೋದೇ ಸರ್. ಮರಿ ಸೆಲೆಕ್ಷನ್ ಮಾಡ್ಬೇಕಾದ್ರೆ ನಾವು ಎಡ್ಬೋದು ಸರ್.
ಅಲ್ಲಿ ಎಡಿದ ತಕ್ಷಣ ಮತ್ತೆ ಬಿಸ್ನೆಸ್ ಅಲ್ಲಿ ನಾವು ಮರಿ ತಗೊಂಡ್ ಹೋದ ತಕ್ಷಣ ಸತ್ತು ಸರ್ ಅಂತ ಇದೇ ನಡೀತೆ.
ಹಾ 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 ಅಲ್ಲೇ ಹೋಗಿ ಅಲ್ಲೇ ಆದ್ಮೇಲೆ ಈಗ ಫಸ್ಟ್ ಸ್ಟಾರ್ಟಿಂಗ್ ನೂರು ರೂಪಾಯಿ ಅಲ್ಲ, ಐನೂರು ರೂಪಾಯಿ ಜಾಸ್ತಿ ಆಗ್ಲಿ ಸರ್, ಒಳ್ಳೆ ಸೆಲೆಕ್ಟೆಡ್ ಮರಿ ತಗೊಂಡ್ ಹೋಗ್ಬಿಟ್ರೆ ಯಾವ್ದು ಕಿರಿಕಿರಿನೇ ಇರಲ್ಲ ಸರ್.
ಓಕೆ, ಸೂಪರ್ ಸರ್. ಈಗ ನೀನು ಕರಿಯಪ್ಪ ಅವ್ರೆ, ಈಗ ಎಷ್ಟಿದಾವ ನಿಮ್ಮ ಹತ್ರ ಟೋಟಲ್? ಅರವತ್ತಿದಾವ?
ಟೋಟಲ್ ಅರವತ್ತು ಅದಾವ ಸರ್ ಸ್ಟಾರ್ಟಿಂಗ್.
ಎಲ್ಲ ಸಾಕಾಣಿಕೆ ಮರಿಗಳು ಇದಾವೆ ಇವು?
ಎಲ್ಲ ಸಾಕಾಣಿಕೆ ಮರಿಗಳು ಸರ್.
ಎಲ್ಲ ಸಾಕಾಣಿಕೆ.
ಹಾ ಎಲ್ಲ
ಓಕೆ, ಎಲ್ಲ ಸೇಮ್ ತರ ಇದಾವ ಅಲ್ವಾ? ಎಲ್ಲ ನೀವೇ ಸೆಲೆಕ್ಷನ್ ಮಾಡ್ತಾ ಇರ್ತೀರಿ ಯಾವ ತರ ಇದನ್ನ?
ಎಲ್ಲ ನಾವು ವಾರ ವಾರ ಕೂಕನ್ಪಳ್ಳಿ, ಸಿಂಧನೂರು, ಅಮೀನಗಡ, ಮತ್ತೆ ಹಾವೇರಿ, ಕೆರೂರು ಎಲ್ಲ ಮಾರ್ಕೆಟ್ಗೆ ಹೋಗ್ತಾ ಇರ್ತೀನಿ ಸರ್.
ಹ್ಮ್ ಎಲ್ಲ ಮಾರ್ಕೆಟ್ ಹೋಗ್ತೀರಾ?
ಎಲ್ಲ ಮಾರ್ಕೆಟ್ಗೆ ಹೋಗ್ತಾ ಇರ್ತೀನಿ ಸರ್.
ಓಕೆ,
ನಾನು ವಾರ ವಾರ ಇಪ್ಪತ್ತು ಮೂವತ್ತು ಹಿಂಗ ಮರಿ ಆಗ ತರ್ತಾ ಇರ್ತೀನಿ ಸರ್ ನಾನು ಶೆಡ್ಡಿಗೆ.
ಹಾ
ರೈತರಿಗೂ ಸಹ ನಾನು ಫೋನ್ ಮಾಡ್ಕೊಂಡ್ ಬರ್ತಿರ್ತಾರೆ ಸರ್.
ಹಾ
ಅವ್ರಿಗೆ ಯಾವ ತರ ಮರಿ ಈ ಈ ತರ ಉದ್ದ ಬೀಸ ಲೆಂತ್ ಆಗಿರೋದು ನಾನು ಅವ್ರಿಗೆ ಅವ್ರಿಗೆ ಅವ್ರಿಗೆಲ್ಲ ಕೊಡ್ಸ್ ಕೊಡಿಸ್ಬಿಡ್ತೀನಿ ಸರ್ ನಾನು.
ಅವ್ರಿಗೆ ಗೊತ್ತಿರಲ್ಲ, ಸೊ ಅವ್ರಿಗೆಲ್ಲ ಕೊಡಿಸ್ತೀರಿ ನೀವು.
ಈ ತರ ಮಿಂಚಿರೋದು ಮತ್ತೆ ಕಲರ್ ಶೈನಿಂಗ್ ಇರೋದು ತಗೊಂಡ್ಬಿಟ್ರೆ ಮೂರ್ ತಿಂಗಳಲ್ಲೇ ಬೆಳವಣಿಗೆ ಆಗ್ಬಿಡುತ್ತೆ ಸರ್.
ಓಕೆ ಓಕೆ, ಹಾ ಮೂರ್ ತಿಂಗಳ ಬೆಳವಣಿಗೆ ಆಗುತ್ತೆ.
ಹ್ಮ್
ಓಕೆ ಸರ್, ಈಗ ನಮ್ ಚಾನಲ್ ನೋಡ್ಕೊಂಡು ನಿಮ್ ಫೋನ್ ಹಚ್ತಾರೆ, ಕರಿಯಪ್ಪ ಅವರೇ ನಮ್ಗೆ ಆ ಸಂತೆಯಲ್ಲಿ ಮರಿ ಕೊಡ್ಸ್ ಬನ್ನಿ, ಕೆಂಗುರಿ ಆಗ್ಲಿ ಇನ್ನಿತರ ಮರಿಗಳು ಅಂತ ಹೇಳಿ, ಅವ್ರಿಗೆ ಯಾವ ತರ ಸಪೋರ್ಟ್ ಮಾಡ್ತಾರೆ ನೀವು?
ಹಾ ಅವ್ರಿಗೆ ನಾ ನಮ್ಮ ಮನ್ ನಮ್ಮ ಮನೆಗೆ ಯಾವ ತರ ಮರಿ ತಗೊಂತೀವಿ ಸರ್, ಅವ್ರಿಗೆ ಅದೇ ತರನೇ ಸೆಲೆಕ್ಟ್ ಮಾಡ್ಕೊಡ್ತೀನಿ ಸರ್ ನಾನು.
ಹಾ ಅದೇ ತರನು ಸೆಲೆಕ್ಟ್ ಮಾಡಿ ಯಾವ್ಯಾವ ಸಂತೆಯಲ್ಲೆಲ್ಲ ಸೆಲೆಕ್ಟ್ ಮಾಡಿ ಕೊಡ್ತಾರೆ?
ಹಾ ನಾವು ಇದು ಕೂಕನ್ಪಳ್ಳಿ ಮತ್ತೆ ಸಿಂಧನೂರು ಮತ್ತೆ ಅಮೀನಗಡ, ಕೆರೂರು ಎಲ್ಲ ಮಾರ್ಕೆಟ್ಗೂ ಹೋಗ್ತಾ ಇರ್ತೀನಿ ಸರ್.
ಹಾ ಹಾ ಎಲ್ಲಾ ಮಾರ್ಕೆಟ್ ಅಲ್ಲಿ ಯಾವ ರೈತರು ಫೋನ್ ಮಾಡಿದ್ರು ಅವ್ರಿಗೆ ಗೊತ್ತಾಗಲ್ಲ ಅಂದ್ರೂ ಸೆಲೆಕ್ಷನ್ ಮಾಡಿ ಕೊಡ್ತಾರೆ ಮರಿಗಳು.
ಹಾ ಹಾ ಸೆಲೆಕ್ಷನ್ ಮಾಡಿ ಕೊಡ್ತೀನಿ ಸರ್. ಮತ್ತೆ ಇದು ಕೆಂಗುರಿ ಇದು ಎನಿ ಟೈಮ್ ಡಿಮ್ಯಾಂಡ್ ಇರುತ್ತೆ ಸರ್. ಇದು any time demand sir.
ಎಲ್ಲಾ ಟೈಮ್ ಡಿಮ್ಯಾಂಡ್ ಅಲ್ವಾ?
ನಮ್ಮ ನಮ್ಮ ಭಾಗದಾಗಂತೂ ಮುನ್ನೂರ ಅರವತ್ತೈದು ದಿನನೂ ಡಿಮ್ಯಾಂಡ್, ಇದ್ರಲ್ಲಿ ಲಾಸ್ ಅಂತಕ್ಕದ್ದೇ ಇಲ್ಲ ಸರ್.
ಹ್ಮ್
ಹಾ ಅಮೀನ್ಗಡದ ಎಳಗ ಅಂದ್ರೆ ಅದು ಬಕ್ರಿ ಪರ್ಪಸ್ಗೆ ಅಷ್ಟೇ ಅದು ಸಾಕ ಸರ್.
ಓಕೆ, ಸೂಪರ್ ಸೂಪರ್. ಬಕ್ರೀದ್ ಜಾಸ್ತಿಗೆ ಯೂಸ್ ಮಾಡ್ತಾರೆ.
ಹಾ ಬಕ್ರಿ ಅದು ಮಾರ್ಕೆಟ್ ಹೆಂಗ್ ಹೆಂಗಿರುತ್ತೆ ಅಂತೇಳಿ ಗೊತ್ತಾಗಲ್ಲ ಸರ್.
ಹೇಳಕ್ ಆಗಲ್ಲ ಅಲ್ವಾ?
ಹಾ ಹಾಗಾಗಿ
ಸೊ ಈ kenguri ಅಂತಂದ್ರೆ ಯಾವಾಗಲೂ ನಡೆಯುವಂತದ್ದು, ಓಡ ಕುದುರೆ ತರ ಅಲ್ವಾ?
ಹಾ ಓಡೋ ಕುದುರೆ ಸರ್. ಯಾವ ಯಾವಾಗಾದ್ರೂ ನಮ್ಮ ಕಡೆ ಭಾಗದಾಗಂತೂ ಮುನ್ನೂರ ಅರವತ್ತೈದು ದಿನ ಡಿಮ್ಯಾಂಡ್ ಸರ್.
ಹಾ, ಅಲ್ಲ ಬೆಂಗಳೂರ್ಲಿಂದ ರೈತರಿಗೆ ಯಾವ ತರ ಸಪೋರ್ಟ್ ಮಾಡ್ತಾರ?
ಸರ್ ರೈತರಿಗೆ ಈ ತರ ಕಲ್ಲರು ಉದ್ದ ಬೀಸ ಸೈನಿಂಗ್ ಎಲ್ಲ ಇರ್ಬೇಕು ಸರ್ ಮರಿಗಳು.
ಓಕೆ,
ಇದೇ ತರ ಮರಿನೇ ನಾನು ಕೊಡ್ತೀನಿ ಸರ್ ಅವ್ರಿಗೆ.
ಹಾ,
ನಮ್ಮ ಹತ್ರ ನಮ್ಮ ಸಂತೆಲ್ಲಾದ್ರೂ ತಕ್ಕೊಡ್ತೀನಿ ಸರ್. ನಮ್ಮ ಫಾರ್ಮ್ ನಲ್ಲಿ ಇರೋವೇ ಬೇಕಂದ್ರೂ ನಮ್ಮ ಹತ್ರ ಎಲ್ಲ ಸೆಟ್ ಮಾಡಿ ಸೆಟ್ ಮಾಡಿರೋವೇ ಇರ್ತಾವೆ ಸರ್ ಮರಿಗಳು ಎಲ್ಲ.
ಎಲ್ಲ ಸೆಟ್ ಮಾಡಿರೋ ನೀಟಾಗಿರುವಂತ ಮರಿಗಳು ಇರ್ತಾವ,
ಹಾ ಎಲ್ಲ ನೀಟ್ ನಾನೇ ಸೆಲೆಕ್ಟ್ ಸೆಲೆಕ್ಷನ್ ಮಾಡಿ ತಂದಿರೋ ಮರಿ ಸರ್ ಇದು.
ಸೆಲೆಕ್ಷನ್ ಮಾಡಿ ತಂದಿರೋದು.
ಹಾ ಹಾ
ಇಲ್ಲ ನಮ್ಗೆ ಸಂತೆಯಲ್ಲೇ ಕೊಡಿಸಿ ಅಂದ್ರೆ ಕೊಡಿಸ್ತಾರೆ ಅವ್ರಿಗೆ.
ಅವ್ರಿಗಂದ್ರೆ ಈಗ ಎಲ್ಲಾ ರೀತಿಯಿಂದ ಅನುಭವ ಆಗಿರುತ್ತಲ್ಲ ಸರ್, ಅಂತವ್ರಿಗೆ ಮಾತ್ರ ಸಂತೆಲ್ಲಿ ಇದ್ ಮಾಡ್ಕೊಡ್ತೀನಿ ಸರ್.
ಹೌದು
ಈಗ ಅವರು ಪಾಪ ಹೊಸ್ದಾಗಿ ಸಾಕಿರ್ತಾರೆ, ಅವ್ರಿಗೆ ಯಾವ ವ್ಯಾಕ್ಸಿನ್ ಮಾಡ್ಬೇಕು ಏನು ಏನು ಗೊತ್ತಿರಲ್ಲ ಸರ್.
ಹೌದು ಹೌದು ಹೌದು
ಮತ್ತೆ ಫೀಡ್ನ ಅಷ್ಟೇ ಏನ್ ಹಾಕ್ಬೇಕು ಏನಿಲ್ಲ ಅಂತೇಳಿ ಎಲ್ಲ ಗೊತ್ತಿರಲ್ಲ. ಹೆಚ್ಚು ಕಮ್ಮಿ ಕೊಟ್ಟು ಮರಿ ಎಲ್ಲ ಡೆತ್ ಆದ್ರೆ ಅಲ್ಲೇ ಲಾಸ್ ಆಗ್ಬಿಡ್ತಾರೆ ಸರ್ ಅವರು.
ಹೌದು ಹೌದು.
ಹಾ ಹಾಗಾಗಿ ಆ ಥರಗೆಲ್ಲ ಇಂಥ ಸೆಟ್ ಮಾಡೇ ಕೊಡ್ತೀನಿ ಸರ್.
ಸೊ ಅಂತವ್ರಿಗೆಲ್ಲ ಇಲ್ಲಿ ಸೆಟ್ ಮಾಡೇ ಕೊಡ್ತಾರೆ ಅವ್ರಿಗೆ,
ಮತ್ತೆ ಅನುಭವ ಇರೋರಿಗೆಲ್ಲ ಸಂತೆಲ್ಲ ಆದ್ರೆ ತಕ್ಕೊಡ್ತೀನಿ ಸರ್ ನಾನು.
ತಕ್ ಕೊಡ್ತಾರ.
ಹಾ ತಕ್ ಹಾ ಎಲ್ಲ
ಆ ಟೈಪ್ ಅನುಭವ ಇದೆ ಅಲ್ವಾ? ಈಗ ಮರಿ ತಗೊಂಡ್ ಹೋದ್ಮೇಲೆ ಅವ್ರಿಗೆ ಏನಾದ್ರು ಗೊತ್ತಾಗ್ಲಿಲ್ಲ ಅಂದ್ರೆ ತಿಳಿಸ್ಕೊಡ್ತಾರೆ ಎಲ್ಲ ವ್ಯಾಕ್ಸಿನೇಷನ್ ಅದೆಲ್ಲ.
ಹಾ ಎಲ್ಲ ತಿಳಿಸ್ಕೊಡ್ತೀನಿ ಸರ್. ಈಗ ನಾವು ನೋಡ್ರಿ, ಈಗ ಸಂತೆಯಿಂದ ತಗೊಂಬರ್ತೀವಿ ಸರ್.
ಹ್ಮ್ ಹ್ಮ್
ಈಗ ಸಂತೆಯಿಂದ ತಂದ್ಮೇಲೆ ಬೆಲ್ಲದ ನೀರು ಕುಡಿಸ್ತೀವಿ, ಬೆಲ್ಲದ ನೀರು ಕುಡಿಸ್ತೀವಿ.
ಹ್ಮ್ ಹ್ಮ್
ಮತ್ತೆ ಆಮೇಲೆ ಪಿ ಪಿ ಆರ್ ವ್ಯಾಕ್ಸಿನ್, ಮತ್ತೆ ಇ ಟಿ ವ್ಯಾಕ್ಸಿನ್, ಮತ್ತೆ ಲಿವರ್ ಟಾನಿಕ್, ಮತ್ತೆ ಕ್ಯಾಲ್ಸಿಯಂ ಸಿರಪ್ಪು, ಮತ್ತೆ ಅದ್ರ ಜೊತೆಗೆ ಮತ್ತೆ ಬ್ರೂಟಾನು, ಲಿವರ್ ಟಾನಿಕ್ ಎಲ್ಲ ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್
ಮತ್ತೆ ವಾರದಲ್ಲೇ ಅದು ಇದು ಅಡುಗೆ ಸೋಡಾ ಅದು ಇದು ಎಲ್ಲ ಮಾಡ್ಬೇಕು ಸರ್.
ಓಕೆ, ಎಲ್ಲ ನೀಟಾಗಿ ಮಾಡ್ತಾರ,
ಹಾ ಎಲ್ಲ ನೀಟಾಗಿ ಮಾಡ್ಬೇಕು ಸರ್. ಮಾಡ್ಲಿಲ್ಲ ಅಂದ್ರೆ ನಡೆಯಲ್ಲ ಇದರಲ್ಲಿ.
ನಡೆಯಲ್ಲ.
ಹಾ ಹಾ
ಈಗ ರೈತರಿಗೆ ಕೊಡಿಸಿರ್ತಾರಲ್ವಾ ನೀವು, ಸಂತೆಯಲ್ಲಿ ಆಗಿರ್ಬೋದು, ನಿಮ್ ಫಾರ್ಮಲ್ಲಿ ಆಗಿರ್ಬೋದು, ನಿಮ್ ಫಾರ್ಮಲ್ಲಿ ಅಂತೂ ರೆಡಿ ಮಾಡಿ ಕೊಟ್ಟಿರ್ತೀರಿ.
ಹಾ ರೆಡಿ ಮಾಡಿ.
ಸಂತೆಯಲ್ಲಿ ಕೊಡಿಸಿದ ಮೇಲೆ ಅವ್ರಿಗೆ ಏನೇ ಗೊತ್ತಾಗಲ್ಲ ಅಂದ್ರೆ ತಿಳಿಸ್ಕೊಡ್ತಾರೆ ಎಲ್ಲಾನು,
ಹಾ ಸರ್, ಒಂದು ಫೋನ್ ಮಾ ಫೋನ್ ಮುಖಾಂತರ ನಾವು ಏನಾಗಿತ್ತಂದ್ರೆ ನಾವು ಮಾಡ್ಕೊಡ್ತೀನಿ ಸರ್ ಅವ್ರಿಗೆ.
ನಿಮ್ಮಿಂದ ಏನಾಗುತ್ತೆ ಅದು ಸಹಾಯ ಮಾಡಿ ಕೊಡ್ತಾರೆ ಅವ್ರಿಗೆ.
ಹಾ ಸಹಾಯ ನನ್ನ ಕೈಲಾದ್ರೆ ನಾವು ಮಾಡ್ಕೊಡ್ತೀನಿ ಸರ್ ಅವ್ರಿಗೆ.
ಓಕೆ ಸರ್, ಈಗ ಮರಿಗಳನ್ನ ಪರ್ಚೇಸ್ ಮಾಡಿದ್ಮೇಲೆ ಮಾರಾಟ ಮಾಡೋದಾಗಿರ್ಬೋದು, ಲಾಭ ಅನ್ನೋ ವಿಚಾರದಲ್ಲಿ ಯಾವ ತರ ಸರ್ ಅವ್ರಿಗೆ ಹೆಂಗ?
ಅದು ಏನಿಲ್ಲ ಸರ್, ತಿಂಗ್ಳಿಗೆ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಒಂದು ಮೂರು ಸಾವಿರ ಹೆಂಗಾದ್ರೆ ಒಂದು ಬ್ಯಾಚಿಗೆ ಉಳಿದೇ ಉಳಿ ಸರ್ ಒಂದು ಮರಿಗೆ.
ಹ್ಮ್
ಹಾ ಮೂರೇ ತಿಂಗಳೇ ಸಾಕು ಸರ್, ಮೂರು ತಿಂಗಳೇ ಸಾಕು.
ಓಕೆ, ಎಷ್ಟ್ ತಿಂಗಳ ಸಾಕಾಣಿಕೆ ಮಾಡೋದು ಬೆಸ್ಟ್ ಅಂತೀರಾ? ಮೂರ್ ತಿಂಗಳ.
ಹಬ್ಬ ಅಂದ್ರೆ ನಮ್ಮ ನಮ್ಮ ಭಾಗ ಈಗ ನಾಲ್ಕು ವರ್ಷದಿಂದ ನಾವು ಮಾಡ್ತಿದ್ವಲ್ಲ ಸರ್, ಏನಿಲ್ಲ ಅಂದ್ರೆ ನಮಗೆ ಒಂದೂವರೆ ಒಂದೊಂದು ಮರಿಗೆ ತಿಂಗಳಿಗೆಲ್ಲ ಒಂದೊಂದು ಸಾವಿರ ಉಳಿದಿದೆ ಸರ್.
ಓಕೆ, ಹಾ,
ಈಗ ಆ ಒಂದು ಒಂದು ಮರೆ ಒಂದು ಮಂತ್ಗೆಲ್ಲ ಒಂದು ತಿಂಗಳ ನಮಗೆ ಕೊಟ್ಟ ಸರ್ ಇದು.
ಒಂದೊಂದ್ ಸಾವಿರವರೆಗೂ ಉಳಿಯುತ್ತೆ, ಅಷ್ಟೆಲ್ಲ ಇದೆ.
ಏನಿಲ್ಲ ಅಂದ್ರೆ ಮೂರು ತಿಂಗಳಿಗೆ ಆದ್ರೂ ಮರಿಗೆ ಮೂರು ಸಾವಿರ, ಎರಡೂವರೆ ಸಾವಿರ, ಎರಡು ಸಾವಿರ ತನಕ ಉಳಿದ ಸರ್.
ಬಟ್
ಹಾ ಮಿನಿಮಮ್ ಉಳ್ದ ಹಾ ಹಾ ಉಳ್ದದ ಸರ್.
ಮಿನಿಮಮ್ ಆಗಿ ಎರಡ್ ಸಾವಿರದಿಂದ ಮೂರ್ ಸಾವಿರ ತನಕ ಉಳಿದಿದೆ. ಓಕೆ, ಒಟ್ಟಲ್ಲಿ ಸಾಕಾಣಿಕೆ ಒಳ್ಳೆ ಮರಿ ತಗೊಳ್ಳೋದು ಮತ್ತೆ ಸಾಕಾಣಿಕೆ ಮಾಡೋದು ಮುಖ್ಯ.
ಹಾ ಅದೇ ಅದೇ ಇಂಪಾರ್ಟೆಂಟ್ ಸರ್.
ತಾಯಿ ಈಗ ಮಗುನ ಹೆಂಗ್ ನೋಡ್ಕೊಂತಾರೆ ಹಂಗ್ ನೋಡ್ಕೋಬೇಕು.
ಹಾ ತಾಯಿಗೆ ಮಗನ್ ಹೆಂಗ್ ನೋಡ್ಕೋಬೇಕಲ್ಲ ಸರ, ಹಂಗ್ ನೋಡ್ಕೋಬೇಕು, ಮಾಡ್ಬೇಕು. ಇದ್ರಲ್ಲಿ ಯಾವ ವ್ಯಾಕ್ಸಿನ್ ಆಗಿರ್ಬೋದು, ಫುಡ್ ಆಗಿರ್ಬೋದು.
ಯಾಕಂದ್ರೆ ಜೀವಂತ ಪ್ರಾಣಿ ರಾತ್ರಿ ಏನು ಸ್ವಲ್ಪ ಅದಕ್ಕೆ ಏನಾದ್ರೂ ನೋಡ್ಬೇಕು ಆ ತರ ಎಲ್ಲ
ಹಾ ನೋಡ್ಬೇಕು ಸರ್. ಮಧ್ಯರಾತ್ರಿ ಸಹ ಕೆಮ್ಮಿದ್ರು ಬಂದು ನೋಡ್ಬೇಕು ಸರ್ ಅದರಲ್ಲಿ.
ಅಲ್ವಾ?
ಹಾ
ಓಕೆ, ಈ ತರ ಎಲ್ಲ ಮಾಡಿದ್ರೆ ಚೆನ್ನಾಗಿ ಅಂತೀರಾ.
ಹಾ ಚೆನ್ನಾಗುತ್ತೆ ಸರ್.
ಓಕೆ, ಟೋಟಲ್ ಆಗಿ ಅರವತ್ತಿದಾವ. ಮತ್ತೆ ಏನೇನ್ ಸರ್ ಫುಡ್ ಏನೇನ್ ಹಾಕ್ತೀರಿ ಇವಕ್ಕೆಲ್ಲ?
ಹಾ ಟೋಟಲ್ ಫುಡ್ಡು ಸರ್ ಇದೇ ಮೆಕ್ಕೆಜೋಳ ಒಂದು ಹಾಕ್ತೀವಿ ಸರ್.
ಹ್ಮ್
ಮೆಕ್ಕೆಜೋಳ ಮತ್ತೆ ಅದ್ರ ಜೊತೆ ಫೀಡ್ ಬಂದ್ಬಿಟ್ಟು ಶೇಂಗಾ ಒಟ್ಟು ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಶೇಂಗಾ ಒಟ್ಟು ಸೈಲೇಜ್ ಒಂದು ಕೊಡ್ತೀವಿ ಸರ್. ಸೈಲೇಜ್ ಕೊಡ್ತೀವಿ. ಅದ್ರ ಜೊತೆಗೆ ಮತ್ತೆ ನಮ್ ಇಲ್ಲೇ ಸೊಪ್ಪು ಬ ಒಟ್ಟು ಬರ್ತದೆ ಸರ್, ಅದು ಹುಳ್ಳಿ ಒಟ್ಟು ಅವು ಇವು ಅಂತೇಳಿ ನಮ್ಮ ಅದ್ರ ನಮ್ಮ ಹೊಲ್ದನ್ವೇ ನಾವು ಎಲ್ಲ.
ಹ್ಮ್ ಎಲ್ಲಾ ಟೈಪ್ ಅದನ್ನೇ ಹಾಕ್ತಿರಿ ಇವಕ್ಕೆಲ್ಲ, ಶೇಂಗದ ಹೊಟ್ಟು ಅದೆಲ್ಲಾನು ಹಾಕ್ತೀರಾ ಸರ್?
ಹಾ ಎಲ್ಲ ಅದನ್ನ
ಮರಿಗಳಿಗೆ ಲೂಸ್ ಮೋಷನ್ ಅದು ಏನಿಲ್ಲ, ಎಲ್ಲಾನು ಆಕ್ಟಿವ್ ಇದಾವಲ್ವಾ?
ಎಲ್ಲ ಆಕ್ಟಿವ್ ಮರಿನೇ ಸರ್. ನಾವು ಹಾ ನಾವು ಸಂತೆಯಲ್ಲಿ ಆ ಪೂರಾ ಲಾಟ್ ಇದ್ರೆ ಯಾವ್ದು ತಗೊಳ್ಳೋ ಸರ್, ಅದ್ರಲ್ಲಿ ಸೆಲೆಕ್ಟ್ ಹಾ ಒಂದೊಂದು ಯೂಸ್ ಮಾಡೇ ತಗೊಂತೀವಿ ಸರ್ ನಾವು.
ಎಲ್ಲಾ ಚೆನ್ನಾಗಿದ್ದು ನೋಡ್ಕೊಂತೀರಾ, ಒಂದೊಂದ್ ಚೂಸ್ ಮಾಡೇ ತಗೊಂತೀರ ಅದ್ರಲ್ಲಿ. ಆ ರೈತರಿಗೂ ಅದೇ ತರ ಸಪೋರ್ಟ್ ಮಾಡ್ಬೇಕು ನೀವು.
ಏ ಮಾ ಏ ಮಾಡ್ತೀವಿ.
ಯಾಕಂದ್ರೆ ನಮ್ಮ ಚಾನಲ್ ನೋಡ್ಕೊಂಡು ನೀವು ಫೋನ್ ಮಾಡಿರ್ತಾರೆ, ಕರಿಯಪ್ಪ ಅವ್ರೆ ಒಂದ್ ಐವತ್ ಮರಿ ಕೊಡಿಸ್ ಬರ್ರಿ ಅಂದ್ರೆ ಚೆನ್ನಾಗಿರೋವನೇ ನೀಟ್ ಇರೋ ಕೊಡಿಸಿ ಅವ್ರಿಗೆ.
ಹಾ ಹೌದು ಹಾ ಹ್ಮ್ ಚೆನ್ನಾಗಿ ನಮ್ಮ ಮನೆಗೆ ಯಾವ ಥರ ಮರಿ ಸೆಲೆಕ್ಟ್ ಮಾಡಿ ನಾನು ತರ್ತೀನಿ, ಆ ಥರ ಅವ್ರಿಗೆ ತಕ್ಕೊಡ್ತೀನಿ ಸರ್ ನಾನು.
ಹ್ಮ್ ಓಕೆ, ರೈತ ಯುವಕರು ಆಗಿರ್ಬೋದು, ರೈತ ಬಂದ್ ನಿಮ್ಮಂತರ ಯುವಕರು ಇರ್ತಾರಲ್ವಾ, ಈಗ ಅಂತವ್ರು ಏನಂತಂದ್ರೆ ಸರ್ ನಮ್ಗೆ ಇದ್ರಲ್ಲೆಲ್ಲ ಲಾಸ್ ಇದೆ ಲಾಭ ಇಲ್ಲ ಅಂತ ಹೇಳ್ತಾರೆ.
ಸರ್ ಇದ್ರ ಇದರಲ್ಲಿ
ಅಂತವ್ರಿಗೆ ಏನಂತ ಹೇಳ್ತಾರೆ?
ಈಗ ಲಾಸ್ ಅನ್ನಕ್ಕೆ ಏನಿಲ್ಲ ಸರ್ ಇದರಲ್ಲಿ. ಈಗ ಲಾಸ್ ಇದ್ದಿದ್ರೆ ಮಟನ್ ರೇಟು ಆರ್ನೂರು ಏಳ್ನೂರು ರೂಪಾಯಿ ಇರ್ತಿರ್ಲಿಲ್ಲ ಸರ್.
ಹೌದು,
ಇದರಲ್ಲಿ ಎನಿ ಟೈಮ್ ಒಟ್ಟು ಇದೆ ಸರ್, ಇಲ್ಲ ಅಂತ ಹೇಳಲ್ಲ.
ತಿನ್ನೋದು. ಓಕೆ,
ಹಾ ಇದ್ರಲ್ಲಿ ಮಾತ್ರ ನಮ್ಮ ಒಂದು ರೇಂಜಿಗೆ ಐತೆ ಸರ್, ಇಲ್ಲ ಅಂತಂದು ಹೇಳಲ್ಲ.
ಹೌದು, ಮಾಡ್ಕೊಂಡ್ ಹೋಗ್ಬೇಕು ಒಟ್ನಲ್ಲಿ.
ಹಾ ಮಾ ಮಾಡ್ಕೊಂಡು ಹೋಗ್ಬೇಕು ಸರ್ ಇದರಲ್ಲಿ ಚೆನ್ನಾಗಿ.
ಚೆನ್ನಾಗಿರೋ ಮರಿ ತಗೋಬೇಕು, ಚೆನ್ನಾಗಿ ಕಾಯಿಲೆ ಬರತ್ತಾರ ನೋಡ್ಕೋಬೇಕು, ಟ್ರೀಟ್ಮೆಂಟ್ ಮಾಡ್ಬೇಕು, ಮಗು ನೋಡ್ಕೊಂಡಂಗ್ ನೋಡ್ಕೋಬೇಕು.
ಹ್ಮ್ ಮಗು ನೋಡ್ಕೊಂಡ್ ನೋಡ್ಕೋಬೇಕು ಸರ್. ಹಾ ಹಾ ನಡ್ಕೊಂಡು
ಓಕೆ, ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೋದಂತ. ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು ಕರಿಯಪ್ಪ ಅವ್ರೆ?
ಸರ್ ನಾವು ನಾಲ್ಕು ವರ್ಷದಿಂದ ಮಾಡ್ತಿದ್ದೀವಿ ಸರ್. ಫಸ್ಟ್ ಎಲ್ಲ ಡಿಗ್ರಿ ಅಲ್ಲಿ ಇಲ್ಲೆಲ್ಲ ಡಿಗ್ರಿ ಮುಗಿಸ್ಕೊಂಡು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗಿದ್ವಿ, ಅಲ್ಲೆಲ್ಲ ಅಡ್ಜಸ್ಟ್ ಆಗ್ಲಿಲ್ಲ ನಮಗೆ.
ಹ್ಮ್ ಹ್ಮ್
ಅದ್ರ ಬಿಟ್ಟು ಇದೇ ಇಲ್ಲಿಂದಾನೆ ನಮ್ಮ ಅಪ್ಪಾರು ಕೂಡ ಸ್ಟಾರ್ಟಿಂಗ್ ಎಲ್ಲ ಮಾಡ್ತಿದ್ರು.
ಮನೆ ಇದು ಚಿಕ್ಕ ಮನೆಯಲ್ಲೇ ಮಾಡಿಬಿಟ್ಟಿದ್ರಲ್ಲ, ಟೀನ್ ಹಾಕೊಂಡ್ ಗೇಶ್ ಅಲ್ವಾ?
ಹಾ ಮನೇಲೆ. ಹಾ ಸರ್.
ಮನೆ ಹೊರಗಡೆನೆ ಮನೆ ಇದೆ, ಬಾಜುನೇ ಮನೆ ಇದೆ, ಇಲ್ಲಿ ಮನೆ ಮುಂದೆನೆ ಮಾಡಿಬಿಟ್ಟಿದ್ರ.
ಹಾ ಪಕ್ಕದಲ್ಲೇ. ಹಾ ಮನೆ.
ಓಕೆ ಕರಿಯಪ್ಪ ಅವ್ರೆ, ಯಾರೇ ಫೋನ್ ಮಾಡಿದ್ರು ಅವ್ರಿಗೆ ಸಪೋರ್ಟ್ ಮಾಡಿ, ಓಕೆನಾ?
ಹಾ ಹಾ ಸರ್, ಏನೇ ಇದ್ರು ನಾನು ಮಾಡ್ಕೊಡ್ತೀನಿ ತಗೋರಿ ಸರ್.
ಓಕೆ ಸರ್, ನಮಸ್ಕಾರ.
Okay, thank you sir.